ರೆಡಿನಾ? ನಿನ್ನೆ ರಾತ್ರಿ between 9:30 to 9:45 railway Gollahalli Nelamangala rural police station ಲಿಮಿಟ್ಸಲ್ಲಿ ಬರುವಂಥ ಒಂದು ಹಳ್ಳಿ ಅದು. ಅಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನು ಅಂತಂದರೆ, ಆ ಗ್ರಾಮದಲ್ಲಿ ಇರುವಂಥ ವಾಸವಾಗಿರುವಂಥ ಒಂದಿಷ್ಟು ಫ್ಯಾಮಿಲೀಸ್ ಇದ್ದಾವೆ. ಅದರಲ್ಲಿ ಒಬ್ಬ ಮಹಿಳೆ ಜೊತೆಗೆ ಒಬ್ಬ ರಿಲೇಷನ್ ಇರ್ತಾನೆ. ಆ ವ್ಯಕ್ತಿ ಅವನ ಹೆಸರು ದರ್ಶನ್ ಅಂತ, 26 ವರ್ಷದ ದರ್ಶನ್. ಅವನು ಆಕೆ ಜೊತೆ ರಿಲೇಷನ್ಶಿಪ್ ಇರ್ತಾನೆ. ಅವ್ರಿಗೆ ಒಂದು ಕರೆ ಬರುತ್ತೆ. ಆ ಕರೆ ಪ್ರಕಾರ ಅಲ್ಲಿ ಅವರ ತೋಟದ ಮನೆಯಲ್ಲಿ ಒಂದು 2.5 acres ಒಂದು ಇದು ಇದೆ, ಪ್ಲಾಟ್ ಆಫ್ ಲ್ಯಾಂಡು. ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದಾಗ ಅದೇ ಊರಿನ ಅವನ ಸ್ನೇಹಿತನು, ಪರಿಚಿತ ಸ್ನೇಹಿತನೂ ಇರಬೇಕು, ಮತ್ತು ಆ ಯಾವ ಮಹಿಳೆ ಜೊತೆಗೆ ಇವ್ರದ್ದು ರಿಲೇಷನ್ಶಿಪ್ ಇದೆ ಆ ಮಹಿಳೆಯ ಎಕ್ಸ್ ಬಾಯ್ ಫ್ರೆಂಡು ಕೂಡ ಅವನು. ಸೊ ಅವನು ಅಲ್ಲಿ ಬಂದು ಮಾತುಕತೆಯಾಗಿ ಅವನಿಗೆ ಸ್ಟ್ಯಾಬ್ ಮಾಡಿಬಿಟ್ಟು ಮರಣಾಂತಿಕ ಹಲ್ಲೆ ಆಗುತ್ತೆ. ಅದಾದ ನಂತರ ಅವನು ಅಲ್ಲೇ ಡೆತ್ ಆಗ್ತಾನೆ. ಸೊ ಈ ಕೇಸು ಇಮಿಡಿಯೇಟಾಗಿ ನಮಗೆ ರಿಪೋರ್ಟ್ ಆದ ನಂತರ ನಮ್ಮ ಎಲ್ಲ ಅಧಿಕಾರಿಗಳು ಹೋಗಿ, ನಾವೆಲ್ಲ ಹೋಗಿದ್ವಿ ರಾತ್ರಿನೇ. ಅಲ್ಲಿ ನೋಡಿದ್ದಾಗಿ ಒಂದು ಡೆತ್ ಆಗಿರೋದು ಇಮಿಡಿಯೇಟಾಗಿ we understood that ಯಾರು ಎಕ್ಸಾಕ್ಟ್ಲಿ ಮಾಡಿರೋದು ಅದು ಕೂಡ ನಮಗೆ ಮಾಹಿತಿ ಇದೆ. ಆ ಪ್ರಕಾರ ಒಂದು ತಂಡವನ್ನು ನಾವು ಫಾರ್ಮೇಷನ್ ಮಾಡಿದ್ದೀವಿ. ಆದಷ್ಟು ಬೇಗ ಅವ್ರಿಗೆ ನಾವು ಸೆಕ್ಯೂರ್ ಮಾಡ್ತೀವಿ. ಯಾರು ಅವನು ಮಾಡಿದ ವ್ಯಕ್ತಿ, ಅವನು ಯಾರು ಅಂತ ಗೊತ್ತಾಗಿದೆ. ಅವನು ಹಳೆಯ ಪ್ರೇಮಿ ಅವನು ಆ ಲೇಡಿದು. ಅದಕ್ಕೆ ಅವನಿಗೆ ಒಂದು ಕಪಲ್ ಆಫ್ ಅವರ್ಸಲ್ಲಿ ಅವ್ರಿಗೆ ಎತ್ಕೊಂಡು ಬರ್ತೀವಿ ನಾವು. ಸೊ ಆ ದಿಶೆಯಲ್ಲಿ 103 ಅಲ್ಲಿ ಅಡಿಯಲ್ಲಿ ಕೇಸನ್ನು ನಾವು ರಿಜಿಸ್ಟರ್ ಮಾಡಿದ್ದೀವಿ. 103 BNS ಅಲ್ಲಿ ತನಿಖೆ ಕಂಟಿನ್ಯೂ ಆಗಿದ್ದಿದೆ. ಉದ್ದೇಶ ಇಷ್ಟೇ, ಅವ್ರದ್ದು ಅವ್ನು ನನ್ನ ಜೊತೆಗೆ ಇದ್ಕೊಂಡ್ಬಿಟ್ಟು ಇನ್ನೊಬ್ಬರ ಜೊತೆಗೆ ಇದು ಮಾಡಿದ್ದಾರೆ, ರಿಲೇಷನ್ ಇದ್ದಾರೆ ಇವರು, ಮತ್ತು ಅವ್ರದ್ದೇನೋ ಮದುವೆನೂ ಕೂಡ ಆಗುವಂಥ ಒಂದು ಚಾನ್ಸಸ್ ಇತ್ತು ಅಂತ ಹೇಳ್ತಾರೆ. ಅದೇನೋ ಫ್ಯಾಮಿಲೀಸು ಕೂಡ ಅದಕ್ಕೆ ಅಗ್ರಿ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅದೊಂದು ಘಟನೆ ಆಗಿದೆ ಅಷ್ಟೇ.
ಸರ್, ಇವರಿಬ್ರು ಮೊದಲು ಏನಾದ್ರು ಗಲಾಟೆ ಆಗಿದೆ ಇದೇ ವಿಚಾರಕ್ಕೆ, ಇಲ್ಲ ಇದೇ ಮೊದಲು ಅಟೆಂಪ್ಟ್?
ಇಬ್ಬರದು ಗಲಾಟೆ ಏನಿಲ್ಲ. ಆಬ್ವಿಯಸ್ಲಿ ಅವರಿಬ್ಬರು ರಿಲೇಷನ್ಶಿಪ್ ಅಲ್ಲಿ ಇದ್ದಾಗ ಜೊತೆಗಿದ್ರು ಅಂತ ಹೇಳ್ತಾರೆ. ಈ ವ್ಯಕ್ತಿ ಯಾರು ಇದ್ರೊಳಗಿದ್ದಾನೆ, ಇವನಿಗೆ ಸ್ವಲ್ಪ ಆ ಏರಿಯಾದಲ್ಲಿ ಎಲ್ಲ ಹಳ್ಳಿಯಲ್ಲಿ ಭಾಳಷ್ಟು ಎಲ್ಲ ಫ್ರೆಂಡ್ಸ್ ಕೂಡ ಎಲ್ಲರೂ ಇದ್ದಾರೆ. ಆಮೇಲೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ಕೊತಿರ್ತಾನೆ, ಕೆಲಸನೂ ಮಾಡ್ತಾನೆ. ಆಮೇಲೆ ಒಂದು ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾನೆ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಸೊ ಆ ಪ್ರಕಾರ ಆಬ್ವಿಯಸ್ಲಿ ಅದು ರಿಲೇಷನ್ಶಿಪ್ ಬ್ರೇಕ್ ಆಗಿರೋದ್ ನಂತರ ಇನ್ನೊಬ್ಬರ ಜೊತೆಗೆ ಇದು ಮಾಡೋದು ಅದೇ ಒಂದು ಜಿಲ್ಟೆಡ್ ಲವರ್ ಅಂತ ನಾವು ಹೇಳ್ಬೋದು. ಆ ಪ್ರಕಾರ ಅವರು ಈ ಉದ್ದೇಶದಿಂದ ಅವನಿಗೆ ಕರೆಸ್ಬಿಟ್ಟು ಅದನ್ನು ಇದು ಮಾಡಿದ್ದು.